ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇನ್ನು ಬೆಂಗಳೂರಿನ ಕೋರಮಂಗಲ, ಇಂದಿರಾನಗರ ಹಾಗೆ ಎಂಜಿ ರೋಡ್ ಸೇರಿದಂತೆ brigade road, church street ಮಧುವಣ ಗಿತ್ತಿಯಂತೆ ರೆಡಿಯಾಗಿವೆ. ಮತ್ತೊಂದು ಕಡೆ ಚರ್ಚ್ ಸ್ಟ್ರೀಟ್ನ ಪಬ್ ಹಾಗೆ ಬಾರ್ಗಳು ವಿಶೇಷ ಆಫರ್ ಅನ್ನ ಕೊಟ್ಟು ಗ್ರಾಹಕರನ್ನ ಕೈ ಬೀಸಿ ಕರೆಯುತ್ತಿವೆ. ಇನ್ನು ಈ ಕುರಿತಾಗಿ ಪಬ್ ಒಂದರಲ್ಲಿ ನಮ್ಮ ಪ್ರತಿನಿಧಿ ಮಂಜುನಾಥ್ ವಾಕ್ಥ್ರೂ ನಡೆಸಿದ್ದಾರೆ. Have a look.
Silicon city ಬೆಂಗಳೂರಿನಲ್ಲಿ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಜನ ಕಾತುರದಿಂದ ಕಾಯ್ತಿರುವಂಥದ್ದು. ಬೆಂಗಳೂರು ಅಂತ ಬಂದಾಗ ಬೆಂಗಳೂರಿನ M G road, Church Street ಸೇರಿದಂತೆ ಬ್ರಿಗೇಡ್ ರೋಡ್ನಲ್ಲಿ ಅತ್ಯಾಧುನಿಕ ಒಂದು ಜನ ಸೇರುವಂತಹ ಕೆಲಸ ಆಗುತ್ತೆ. ಈ ಬಾರಿಯೂ ಕೂಡ ಈ ಒಂದು ಜಾಗದಲ್ಲಿ ಸಾಕಷ್ಟು ಜನ ಸೇರುವಂತಹ ನಿರೀಕ್ಷೆಯನ್ನು ಇಟ್ಕೊಂಡಿರುವಂಥದ್ದು. ಅದರಲ್ಲೂ ಬೆಂಗಳೂರಿನ ಈ ಒಂದು ಚರ್ಚ್ ಸ್ಟ್ರೀಟ್ ಆಗ್ಬೋದು, ಬ್ರಿಗೇಡ್ ರೋಡ್ನಲ್ಲಿ ಬಾರು, ಪಬ್ಬು ಸೇರಿದಂತೆ ನಾನಾ ರೀತಿಯಾದಂತಹ ಒಂದು ಒಂದು ಅಂದರೆ ಎಂಟರ್ಟೈನ್ ಕೊಡ ಎಂಟರ್ಟೈನ್ಮೆಂಟ್ ಕೊಡಲಿಕ್ಕೆ ಸ್ಥಳಗಳನ್ನು ನಿಯೋಜನೆ ಮಾಡ್ಕೊಂಡಿರ್ತಾರೆ. ಆ ಒಂದು ಜಾಗಗಳು ಇವತ್ತು ಸಾಕಷ್ಟು ಜನ ಬರ್ದ ಬರ್ತಾರೆ ಎನ್ನುವಂಥ ನಿಟ್ಟಿನಲ್ಲಿ ನಿರೀಕ್ಷೆಯನ್ನು ಇಟ್ಕೊಂಡಿರುವಂಥದ್ದು. ಈಗ ನಾನು ಚರ್ಚ್ ಸ್ಟ್ರೀಟ್ನ ಒಂದು ರಸ್ತೆಯಲ್ಲಿರುವಂಥದ್ದು ಕ್ಲಿಂಗ್ ಎನ್ನುವಂಥ ನಿಟ್ಟಿನಲ್ಲಿ ರೆಸ್ಟೋರೆಂಟನ್ನು ಆಯ್ಕೆ ಮಾಡಿಕೊಂಡಿರುವಂಥದ್ದು. ಈ ಒಂದು ಜಾಗದಲ್ಲಿ ಈಗಾಗಲೇ ಸ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಮಾಡ್ಕೊಂಡು ಮಾಡ್ಕೊಂಡಿರುವಂಥದ್ದು. ಅಂದರೆ ಈ ಒಂದು ಕ್ಲಿಂಗ್ ಎನ್ನುವಂಥ ರೆಸ್ಟೋರೆಂಟು ಎಲ್ಲ ರೀತಿಯಂಥ ಸಿದ್ಧತೆಗಳನ್ನು ಮಾಡ್ಕೊಂಡಿದೆ. ಈಗಾಗಲೇ ಏನಿಲ್ಲ ಅಂದರೂ ಕೂಡ ನೂರು ಇನ್ನೂರು ಜನ ಕೂರುವಂತಹ ಸ್ಥಳಾವಕಾಶವನ್ನು ಮಾಡಿಕೊಳ್ಳಲಾಗಿದೆ. ಆ ಒಂದು ಜಾಗ ಏನಿದೆಯೋ ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇನೆ. ಎಲ್ಲ ರೀತಿಯಂಥ ಸಿದ್ಧತೆ ಮಾಡ್ಕೊಂಡಿರುವಂಥದ್ದು. ಅಂದರೆ ಕೇವಲ ಬೀವರೇಜ್ ಅಷ್ಟೇ ಅಲ್ಲ, ಜೊತೆಗೆ ಏನು ಮದ್ಯ ಸೇವನೆ ಎನ್ನುವಂಥದ್ದೇ ಅಲ್ಲ, ಊಟ ತಿನ್ನಲಿಕ್ಕೂ ಕೂಡ ವಿವಿಧ ರೀತಿಯಾದಂತಹ ಸಿದ್ಧತೆಗಳನ್ನು ಈಗಾಗಲೇ ಮಾಡ್ಕೊಂಡಿರೋದು ನೋಡ್ತಾ ಹೋಗ್ಬೋದು. ಇಲ್ಲಿನ ಸಿಬ್ಬಂದಿಗಳು ಅಂತಿಮವಾದಂಥ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಏನೆಂದ್ರೂ ಕೂಡ ಹನ್ನೆರಡು ಗಂಟೆ ಒಂದು ಗಂಟೆ ಆಗ್ತಾ ಬರ್ತಾ ಇದೆ. ಬರುವಂಥ ಕಸ್ಟಮರ್ಗಳಿಗೆ ಯಾವುದೇ ರೀತಿಯಂಥ ಸಮಸ್ಯೆ ಆಗದೆ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೋ ಅದೇ ರೀತಿಯಾದಂಥ ಬೀವರೇಜನ್ನು ಕೊಡಲಿಕ್ಕೆ ನಾವು ಕೂಡ ಸಿದ್ಧ ಎನ್ನುವಂಥ ನಿಟ್ಟಿನಲ್ಲಿ ಅಲ್ಲಿ ಈಗಾಗಲೇ ರೆಡಿ ಮಾಡ್ಕೊಂಡಿರುವಂಥದ್ದು. ಜೊತೆಗೆ ಒಳಗಡೆ ಬರ್ತಿದ್ದಂಗೆ ಸಾಕಷ್ಟು ಟೇಬಲ್ಗಳನ್ನು ಇಲ್ಲಿ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಬರುವಂಥ ಕಸ್ಟಮರ್ಗಳಿಗೆ ತುಂಬ ಸ್ಪೇಸಿಯಸ್ ಆಗಿ ಇರಬೇಕು, ಜೊತೆಗೆ ಫೀಲ್ ಗುಡ್ ಎನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಜಾಗವನ್ನು ಅಲಂಕೃತ ಮಾಡುವಂಥ ಕೆಲಸ ಈಗಾಗಲೇ ಮಾಡಿಕೊಂಡಿರುವಂಥದ್ದು. ಈ ಒಂದು ಜಾಗ ಈಗಾಗಲೇ ಎಲ್ಲ ರೀತಿಯಂಥ ಅಂತಿಮವಾದಂಥ ಸಿದ್ಧತೆಗಳನ್ನು ಮಾಡಿಕೊಂಡು ಬರುವಂತಹ ಗ್ರಾಹಕರಿಗೆ ಸೆಳೆಯುವಂಥ ಕೆಲಸ ಈ ಒಂದು ಜಾಗ ಮಾಡ್ತಾ ಇದೆ. ಕೇವಲ ಇದೊಂದೇ ಜಾಗ ಅಲ್ಲ, ಈ ಜಾಗದಲ್ಲಿ ಚರ್ಚ್ ಸ್ಟ್ರೀಟ್ ಆಗ್ಬೋದು, ಎಂ ಜಿ ರೋಡ್ ಆಗ್ಬೋದು, ಬ್ರಿಗೇಡ್ ರೋಡ್ ಆಗ್ಬೋದು, ಇದೇ ರೀತಿಯಂಥ ಸಾಕಷ್ಟು ರೆಸ್ಟೋರೆಂಟ್ಗಳು, ಬಾರು, ಪಬ್ಗಳೆಲ್ಲವೂ ಕೂಡ ಸಕಲ ಸಿದ್ಧತೆಯನ್ನು ಮಾಡಿಕೊಂಡು ಬರುವಂಥ ಗ್ರಾಹಕರನ್ನು ಸೆಳೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಫುಡ್ ಅಷ್ಟೇ ಅಲ್ಲ, ಬೇರೆ ರೀತಿ ಅಂದರೆ ಬ್ಯೂರೇಜ್ ಅಂದರೆ ಮದ್ಯ ಸೇವನೆ ಬೇಕಾಗಿರುವಂಥ ಎಲ್ಲ ವಸ್ತುಗಳನ್ನು ಕೂಡ ಇಲ್ಲಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಕೇವಲ ಇದಿಷ್ಟೇ ಅಲ್ಲ, ಆ ಗ್ರಾಹಕರಿಗೆ ಬರುವಂತಹ ಏನು ಬರ್ತಾರೆ ಅವರಿಗೆ ವಿಶೇಷವಾದಂಥ ಆಫರ್ಗಳನ್ನು ಕೂಡ ಕೊಡಲಿಕ್ಕೆ ನಾವು ತಯಾರಿದ್ದೇವೆ.
ಚೀಪ್ ಆ್ಯಂಡ್ ಬೆಸ್ಟಾಗೂ ಕೊಡಲಿಕ್ಕೂ ಕೂಡ ನಾವು ತಯಾರಿದ್ದೇವೆ ಎನ್ನುವಂಥ ನಿಟ್ಟಿನಲ್ಲೂ ಕೂಡ ಇಲ್ಲಿನ ಸಿಬ್ಬಂದಿಗಳು ಹೇಳ್ತಾ ಇರುವಂಥದ್ದು, ಇಲ್ಲಿನ ಮ್ಯಾನೇಜ್ಮೆಂಟು ಕೂಡ ಹೇಳ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಬೆಂಗಳೂರಿನ ಚರ್ಚ್ ಸ್ಟ್ರೀಟ್ನ ಈ ಒಂದು ಜಾಗ ಏನಿದೆಯೋ, ಇದೇ ರೀತಿಯಾದಂಥ ಎಲ್ಲ ಜಾಗಗಳು ಕೂಡ ಬರುವಂಥ ಕಸ್ಟಮರ್ ಏನಿದೆಯೋ, ಅಂದರೆ ಏಳು ಗಂಟೆ ಎಂಟು ಗಂಟೆ ಆದಂಥ ಸಾಕಷ್ಟು ಜನ ಬರ್ತಾರೆ. ಅವರೆಲ್ಲರಿಗೂ ಕೂಡ ನಾವು ರಸದೌತಣವನ್ನು ಕೊಡ್ತೇವೆ. ಏನೇನು ಎಕ್ಸ್ಪೆಕ್ಟ್ ಮಾಡ್ತಾರೋ, ಅಂದರೆ ತಿನ್ನುವಂಥದ್ದಾಗಲಿ ಕುಡಿಯುವಂಥದ್ದಾಗಲಿ ಎಲ್ಲವನ್ನೂ ಕೂಡ ನಾವು ಕೊಡಲಿಕ್ಕೆ ತಯಾರಿದ್ದೇವೆ ಎನ್ನುವಂಥ ನಿಟ್ಟಿನಲ್ಲಿ ಸದ್ಯಕ್ಕೆ ಈ ಒಂದು ವಿಜುವಲ್ ಕೂಡ ಸಾಕ್ಷಿ ಆಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಶಂಕರರಾವ್ ಜೊತೆ Manjunath Hosahalli, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.